ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ ಸ್ನೇಹಿತರೆ? ನೀವೆಲ್ಲ ಆರಾಮದಿರ ಅಂತ ಅನ್ಕೋತೀನಿ. ನನ್ನ ದನಿ ಕೇಳಿದ್ರೆ ನಿಮ್ಗೆ ಅನ್ನಿಸ್ತಿರ್ಬೋದು, ಸ್ವಲ್ಪ ನೆಗಡಿ ಬಂದೈತ್ರಿ. ಈಗ ಚಳಿಗಾಲದಿಂದ ಬೇಸಿಗೆ ಕಾಲ ಚಾಲು ಆಗತ್ತದ. ಮತ್ತು ಅದೇ ಥರ ಈಗ ಸ್ವಲ್ಪ ಕ್ಲೈಮೇಟ್ ಚೇಂಜಿಂದಾಗಿ ಆರೋಗ್ಯದೊಳಗೂ ಸ್ವಲ್ಪ ಏರುಪೇರು ಆಗ್ತಿರ್ತಾವೆ ಒಬ್ಬೊಬ್ಬರಿಗೆ, ಒಂದು ಕ್ಲೈಮೇಟಿಂದ ಇನ್ನೊಂದು ಕ್ಲೈಮೇಟ್ ಬರುವಾಗ. ಸೊ ನನಗಂತೂ ಫುಲ್ಲ ನೆಗಡಿನೇ ಆಗಿಬಿಟ್ಟೈತೆ ನೋಡಿರಿ ಫ್ರೆಂಡ್ಸ. ಅದ್ರಾಗ ಅದು ಸ್ವಲ್ಪ ನೈಟ್ದೊಳಗೆ ನಾನು ಎಡಿಟಿಂಗ್ ಮಾಡತ್ತೀನಲ್ಲ, ಡೇಕಿನ್ನ ನೈಟ್ ಸ್ವಲ್ಪ ನೆಗಡಿ ಜಾಸ್ತಿ ಆಗಿಬಿಡ್ತೈತಿ, ಏನೇ ಇರಲ್ಲಕ್ಕ. ಸೊ ಪರವಾಗಿಲ್ಲ, ಈ ವಿಡಿಯೋ ಪೂರ್ತಿ ನೋಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ.
ಈಗ ನೋಡ್ರಿ, ನಾವು ಇಲ್ಲೇ ನಮ್ಮ ವಿಡಿಯೋ ಆಲ್ರೆಡಿ ಈಗ ಅರ್ಧ ಮ್ಯಾಗ ಅಪ್ಲೋಡ್ ಆಗ್ಯಾವ. ಎರಡು ವಿಡಿಯೋ ಒಮ್ಮೆಲೆ ಅಪ್ಲೋಡ್ ಮಾಡಕ್ಕೆ ಇಟ್ಟಿನಿ ಫ್ರೆಂಡ್ಸ. ಟೋಟಲಿ ಮನ್ಯಾಗನೇ ಟೈಮ್ ಸಿಕ್ಕಾಗ ಸಿಕ್ಕಾಗ ನಾಲ್ಕು ವಿಡಿಯೋನ ಎಡಿಟಿಂಗ್ ಮಾಡಿ ಇಟ್ಕೊಂಡಿದ್ದೆ. ಈಗ ಆಲ್ರೆಡಿ ಎರಡು ಹೋಗಕ್ಕೆ ಬಂದವ್ರಿ. ಈಗ ಮತ್ತೆ ಎಕ್ಸ್ಟ್ರಾ ನೆಟ್ ಪ್ಯಾಕ್ ಹಾಕೋಬೇಕು. ಎಕ್ಸ್ಟ್ರಾ ನೆಟ್ ಪ್ಯಾಕ್ ಹಾಕೊಂಡು ಈಗ ಮತ್ತೆ ಉಳ್ದಿದ್ದ ವಿಡಿಯೋನ ಅಪ್ಲೋಡ್ ಮಾಡ್ಬೇಕು. ಅದ್ರೊಳಗನೆ ಶಾರ್ಟ್ಸ್ ವಿಡಿಯೋಗಳನ್ನು ಕೂಡ ಮಾಡಾಕತ್ತೀನಿ. ಸೊ ನಮ್ಮ ತಂಗಿಯರ ಚಾನಲು ಕೂಡ ನಾನೇ ಹ್ಯಾಂಡಲ್ ಮಾಡಾಕತ್ತೀನಿ. ಹಾಗಾಗಿ ಅವರ ಒಂದು ವಿಡಿಯೋದೊಳಗೂ ಕೂಡ <laughs> ನಾನೇ ಶಾರ್ಟ್ಸನ್ನು ಅಪ್ಲೋಡ್ ಮಾಡಿದೆ. ಇವಾಗ ಮತ್ತು ಮಕ್ಕಳಿಗೆ ಬಾಳೆಹಣ್ಣು, ನೀರು ಮತ್ತು ಸಂತ್ರ ತೊಗೊಂಬಂದಿದ್ದೀನಿ ರೀ. ಅವರು ಈಸಿ ಅಲ್ಲ ಅದು ಸುಲಿಯೋದು, ಹಾಗಾಗಿ ಅವ್ರವರೇ ಈಗ ಸುಲ್ಕೊಂಡು ತಿಂತೀವಿ ಅನ್ನಕತ್ತಾರ. ಕೊಡ್ರಿ ಅವನಿಗ, ಶ್ರೀಗೆ ಒಂದು ಪೀಸ್ ಕೊಡ್ರಿ. ಬಾಪು, ನೀ ನನ್ನ ಬಲ್ಲೆ ಕುಂದ್ರ ಬಾಯಪ್ಪ. ಶ್ರೀ ಬಂಗಾರ ಗುಂಡ. ಇಲ್ಲ, ನೀವ ತಿನ್ರಿ ತಿನ್ರಿ ಮನುಷ್ಯ ಡೋಳು.
ಮಮ್ಮಿ, ಇವು ಯಾ ಶ್ರೀನು.
ಅವ್ ಶ್ರೀ ಪಾಲೇನ್ವಾ ಕೊಡ್ರಿ. ನೀವು ಇಬ್ಬರು ಬರೋದು ಇದ್ದಿದ್ದಿಲ್ಲ, ನೀವು ಇಬ್ಬರು ನಮ್ಮ ಲಿಸ್ಟ್ನಾಗ ಇದ್ದಿದ್ದಿಲ್ಲ, ನೀನು ಮತ್ತು ಖುಷಿ. ನೀವು ಅಲ್ಲಿ ಅಂದಿರಿ ಅಂತೇಳಿ ನಾವು ಇಷ್ಟ ತೊಗೊಂಬಂದಿವಿ, ಹೌದಿಲ್ಲವ ಸಿಂಧು? ನಾನು, ಸಿಂಧು, ಪಿಲ್ಯ ಮತ್ತು ಶ್ರೀ. ಹಾಂ, ನೀವಿಬ್ಬರು ಎಕ್ಸ್ಟ್ರಾ ಪ್ಲೇಯರ್ ಆಗಿರಿ ಸದ್ಯಕ್ಕೆ ನೀವು. ಏ ಹೊಡಿಯಲ್ಲ ಪಿಲ್ಯ, ಹಂದಿ ಹೊಡಿ, ಹಂದಿ ಹೊಡಿ, ಎಲ್ಲ ಕಡೆ ಹಂದಿ ಬರ್ತಾವ. ಏ ಯಪ್ಪ ಯಪ್ಪ, ಬ್ಯಾಡಪ್ಪ, ನೀವು ಹೋಗ್ಬೇಡ, ನೀವು ನೀವು ನೀ ನೀ ಬಾರೋ, ನೀ ಬಾರೋ ಸೂರ, ನೀ ಬಾರು. ಬೊವ್ವಾ ಓಡೊಂಟ ನೋಡ್ರಿ, ಎಲ್ಲಾರು ಕೂತಾರ ಅವರು, ಇವ ಹೊಡ್ಯಾಕ್ ಹೊಂಟಾನ ಬೊವ್ವಾ. ಶ್ರೀ, ಇಲ್ಲಿ ಯಾರದಾರ? ಬಾ.
ಟೀಚರ್.
ಯಾರದಾರಪ್ಪ ಇಲ್ಲಿ? ಬಾಕ್ ಶ್ರೀ, ಶ್ರೀ ಪುಟ್ಟ ಹಾಯ್ ಮಾಡು. ಏ ಕಳ್ಳ, ಹಾಯ್ ಮಾಡು.
ಏನ್ ಕೊಡು? ಆಯ್ತು.
ಅವನಿಗೆ ಒಂದು ಪೀಸ್ ಕೊಡಿಸ್ನಿ.
ಕೊಟ್ಟಿನಿ.
ಇನ್ನೊಂದು ಕೊಡು, ಇನ್ನೊಂದು ಕೊಡು. ಒಂದ ಪೀಸ್ ಕೊಟ್ಟಿ ನಾನು ನೋಡಿ ಅವನಿಗೆ.
ಎರಡು.
ಸಣ್ಣ ಸಣ್ಣ ಕೊಟ್ಟಿದ್ದಿ ಕೊಡು, ಡಬಲ್ ಇದ್ದು ಕೊಟ್ಟಿಲ್ಲ ನೀನು, ಸಿಂಗಲ್ ಸಿಂಗಲ್ ಕೊಟ್ಟಿ. ಮಕ್ಕಳು ಇದ್ರಾಗೂ ರಾಜಕಾರಣ ಮಾಡ್ತಾರ ನೋಡ್ರಿ. ಇವರು ಒಂದ್ರಾಗ ಮೂರು ಮಂದಿ ತಿನ್ನಕತ್ತಾರ, ಅವ್ರು ಒಂದ್ರಾಗ ಪಿಲ್ಯ, ಸ್ನೇಹ, ಶ್ರೀ. ಇಲ್ಗಾಗ ಶ್ರೀ, ಈಗ ಈಗ ಇಲ್ಲೈತಿ, ಈಗ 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 ಇಲ್ಲೈತಿ. ಬಂಡ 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 ಬಂಡ, ಬಾ ಇಲ್ಲಿ ನನ್ನ ಬಲ್ಲೆ ಕುಂದ್ರ ಬಾ ನೀನು, ನನ್ನ ಬಲ್ಲೆ ಕುಂದ್ರ ಬಾ. ಬವ್ವ ಬರ್ತಾ ಶ್ರೀ, ಅಲ್ಲಿ ನೋಡಲ್ಲಿ ಬವ್ವ ಹೆಂಗೈತೆ.
ಏ ಮಮ್ಮಿ.
ಬವ್ವ.
ಯಾರು? ಏ ಅಕ್ಕ ಕೊಡು ತಮ್ಮಗ. ಅಕ್ಕಿಗೊಂದು ಇಟ್ಕೊಡ್ರೆ ಇನ್ನೊಂದಿಟ್ಟು. ನೀವು ಬಾಳೆಹಣ್ಣು ತಿಂದಿರಕ್ಕಿ ಬಾಳೆಹಣ್ಣು ಕೊಟ್ಟಿಲ್ಲ, ಕೊಡ್ರಿ. ಅಕ್ಕಿ ನೆಗಡಿ ಬಂದೈತ್ರಿ ಯಾಕ ಚಿನ್ನಿಗೆ, ಅಕ್ಕಿ ಬಾಳೆಹಣ್ಣು ಕೊಟ್ಟಿಲ್ಲ, ಸ್ವಲ್ಪ ಕೆಮ್ಸಕತ್ತಾಳ ಮತ್ತು ಕಪ್ಪ ಆಗತ್ತಂತೇಳಿ ಬಾಳೆಹಣ್ಣು ಕೊಟ್ಟಿಲ್ಲ. ಹ್ಞೂ ಓ ಸೊಕೋ ಶುಪ್ಪ ಶೊಕೋ ಶುಪ್ಪ ಶೊಕೋ ಶಿನ್. ಓ ಏಯ್ ಶ್ರೀ ಇಲ್ಲಿ ನೋಡ್ಗ, ನನ್ನ ಕಡೆ ನೋಡು. ಗುಲ್ಲು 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 ಗುಲ್ಲು. ಈ ಸತಿ ಬಾಯಿ ಎಲ್ಲ ಬಿಸಿ ಐತ್ರಿ. ಇದು ತಾಳಿಕೋಟಿ ರೋಡ್ ನೋಡ್ರಿ. ತಾಳಿಕೋಟಿ ರೋಡ್ ಹತ್ರ ಬಂದಿವಿ. ಆಲ್ರೆಡಿ ಸಂಜೆನೇ ಆಗೈತಿ, ನೋಡ್ತಿರ್ಬೋದು ನೀವು. ಸೂರ್ಯ ಮುಳುಗ್ತಾ ಇದ್ದಾನ ಕೆಂಪಾಗಿ. ಆಡು ಕರ ಕುರಿ ಎಲ್ಲ ಇವಾಗ ಮನೆಗೆ ಬರೋ ಟೈಮ್ ರೀ.
तिला तू काल इथं मारला म्हणून मी गप बसले. मी पप्पाला गेल्यावर दाखवणार मी गावाला बघ तू.
ಚಯ್ಯ ಮಯ್ಯ ಚಯ್ಯ ಮಯ್ಯ ಅಂತೇಳಿ ಇವ್ರಿಗೆ ಒಂಥರ ಪಿಕ್ನಿಕ್ ಬಂದಂಗೆ ಆಗೈತೆ, ಹೌದಿಲ್ಲ? ಹಾಂ, ನಮ್ಮ ಚಿನ್ನಿ ಗುಡ್ ಗರ್ಲ್ ರೀ. ನಮ್ಮ ಶ್ರೀ ಪುಟಾಣಿನೂ ಗುಡ್ ಬಾಯ್.
ಮಕ್ಕಳನ್ನೆಲ್ಲರನ್ನೂ ಕರ್ಕೊಂಡು ಹೋಗಿದ್ದೆ ನಾನು. ಎಲ್ಲರೂ ಸೇರಿ ಈಗ 10 ಮೊಮ್ಮಕ್ಕಳಾಗ್ಯಾರ ರೀ ಮಮ್ಮಿಗೆ. ನಮ್ಮ ಇವಾಗ ಛೋಟಾ ಭೀಮ್ ಅಂತಲೇ ಕರಿತೀನಿ ಶ್ರೀಯರ್ ತಮ್ಮಗ. ಅವ್ನು ನೋಡೋಕ್ಕೂ ಹಾಗೆ ಅದನ್ರಿ. ಅವ್ರಿನ್ನೂ ಫೇಸ್ ರಿವೀಲ್ ಮಾಡಿಲ್ಲ. ಫಸ್ಟ್ ಅವರೇ ಚಾನಲ್ದಾಗ ಅವ್ರ ಮಗು ಐತಲ್ಲ, ಸೊ ಅವ್ರ ಚಾನಲ್ದಾಗ ಅವ್ರ ಮೊದಲು ಫೇಸ್ ರಿವೀಲ್ ಮಾಡಲಿ ಪುಟಾಣಿದು. ಆಮೇಲೆ ಏನೈತಿ ನಾವು ನನ್ನ ಚಾನಲ್ದೊಳಗೆ ಹಾಕಬೇಕು ಅಂತ ಕೇಸಿ ಅಂದ್ಕೊಂಡೀನಿ. ಅವರಿಗೂ ಒಂದು ಖುಷಿ ಇರ್ತೈತೆ ನೋಡ್ರಿ ಫಸ್ಟ್ ಅವರು ತೋರಿಸ್ಬೇಕಂತೇಳಿ. ಸೊ ಹಾಗಾಗಿ ಪಾಪುನೇನ ತೋರ್ಸಕತ್ತಿಲ್ಲ. ಸೊ ಎಲ್ಲ ಮಕ್ಕಳು ಕರ್ಕೊಂಡು ಒಂದು ಭಾಳ ತನ ಇಲ್ಲಿ ಕುಂತಿದ್ದೆ ನೋಡ್ರಿ. ಎಲ್ಲ ಮಕ್ಕಳು ಭಾಳ ಖುಷಿ ಖುಷಿಯಿಂದ ಇದ್ದರು. ಮನ್ಯಾಗಂತೂ ಈ ಸದ್ಯಕ್ಕೆ 10 ಮೊಮ್ಮಕ್ಕಳಾಗ್ಯಾರ ನೋಡ್ರಿ. ಎಲ್ಲರೂ ಕೂಡ ಸ್ವಲ್ಪ ತುಂಟತನ ಮಾಡೋರೆ. ಅದ್ರಾಗ ಇವರೆಲ್ಲ ಏನದಾರ ನೋಡ್ರಿ, ಈ ಸದ್ಯಕ್ಕೆ ಬಂದವ್ರು 6 ಮಂದಿ. ಇವರೆಲ್ಲರೂ ಇನ್ನೂ ಸಣ್ಣ ಸಣ್ಣವ್ರೆ. ಬಟ್ ಚಿನ್ನು, ಭಾಗ್ಯ, ಸೃಷ್ಟಿ ಇವ್ರು 3 ಮಂದಿನ ಹೊರತುಪಡಿಸಿ ಉಳ್ದೋರೆಲ್ಲರೂ ಸ್ವಲ್ಪ ಕಿಡಿಗೇಡಿ ತುಂಟತನ ಮಾಡೋರೇ ಅದಾರ. ಇಲ್ಲ 6 ಮಂದಿನ ಕರ್ಕೊಂಬಂದು ನಾನು. ಇಷ್ಟೊತ್ತನ ಎಲ್ಲ ಆಡಿದ್ರು ನೋಡ್ರಿ. ಮನ್ಯಾಗ ಮಕ್ಕಳು ಒಬ್ರಾಗನ ಒಬ್ಬರು ಒಳಗಡೆ ಹೊರಗಡೆ, ಅದ್ರಾಗ ಸ್ವಲ್ಪ ಹೈಟ್ ಮನೆ ಐತೆ ನೋಡ್ರಿ. ಹಾಗಾಗಿ ಭಾಳ ಕಾಯ್ಬೇಕಾಗ್ತದ. ನಂದೆಲ್ಲ ಸ್ವಲ್ಪ ಊಟ ಗೀಟ ಎಲ್ಲನೂ ಮಾಡಿದ್ದೆಲ್ಲ ನಾನು. ಆಮೇಲೆ ರತ್ನನೂ ಬಂದಿದ್ಲು. ಒಂದು ವಿಡಿಯೋ ಕೆಲಸ ಮಾಡ್ಕೋಬೇಕು ನೋಡ್ರಿ. ನನಗೂ ವಿಡಿಯೋಗಳು ನಿಮ್ಗೆ ಗೊತ್ತು, ನಾನು ಊರಿಗೆ ಹೋದ್ಮ್ಯಾಗ ಒಂದು 4 ದಿನ ವಿಡಿಯೋನೂ ಕೂಡ ಬಿಟ್ಟಿರಲಿಲ್ಲ. ಅದು ಯಾವಾಗೋ ಅವಾಗೊಂದು ಇವಾಗೊಂದು ಕಷ್ಟಪಟ್ಟು ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದೆ. ಸೊ ಇಲ್ಲಿ ಬಂದು ಸುಮಾರು ವಿಡಿಯೋಗಳ್ನ ಅಪ್ಲೋಡ್ ಮಾಡಿಕೊಂಡೆ ನೋಡ್ರಿ. ಉಳ್ದೋರೆಲ್ಲ ಮನ್ಯಾಗ ಆಲ್ರೆಡಿ ನಾಳೆ ತಯಾರಿ ಎಲ್ಲ ನಡ್ದಿತ್ತು ನೋಡ್ರಿ. ಸ್ವಲ್ಪ ವಿಡಿಯೋ ಅಪ್ಲೋಡ್ ಮಾಡೋದು ಲೇಟ್ ಆಗಿರೋದ್ರಿಂದ ಈ ವಿಡಿಯೋನು ಲೇಟಾಗಿ ಬರಕತ್ತಾವು.
ಈಗ ವಿಡಿಯೋನು ಕೂಡ ಅಪ್ಲೋಡ್ ಆದವು ರೀ ಫ್ರೆಂಡ್ಸ. ಎಷ್ಟೋ ನೆಟ್ ಪ್ಯಾಕ್ ಹಾಕ್ಕೊಂಡೀನಿ, ಅರ್ಧ ಹೊಂಟಾವು. ಈಗ 2 ವಿಡಿಯೋ ಹಾಕಿದ್ನೆ, ಇನ್ನೂ 2 ಅರ್ಧ ಹೊಂಟಾವು. ಸೊ ಮನೆ ಕಡೆಯಿಂದ ಫೋನ್ ಬಂದೈತಿ, ಬಾ ಅರ್ಜೆಂಟ್ ಅಂತೇಳಿ. ಹಂಗಂತೇಳಿ ಇವಾಗ ನಾವು ಮನೆಗೆ ಹೋಗ್ತೀವಿ ರೀ. ಮತ್ತು 24 ಅವರ್ದು ಹಾಕ್ಕೊಂಡು ನಾನು ನೆಟ್ ಬೇಕಾ. ಸೊ ನಾಳೆಗೆ ಬರ್ದಾಗುತ್ತೋ ಇಲ್ಲ ಗೊತ್ತಿಲ್ಲ, ನೋಡೋಣ. ಆಯ್ತಂದ್ರೆ ಹಂಗೆ ಅಲ್ಲಿ ಹೊರ್ಗಡೆ ಸ್ವಲ್ಪ ಸರ್ಕಸ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಮತ್ತು ನಾಳೆಗೆ ಚಂತನ ಇಲ್ಲಿ ಬರೋಕ್ಕಾಗಲ್ಲ, ಮತ್ತು ಅದು 24 ಅವರ್ದು ಇರುತ್ತಲ್ಲ. ಏ ಕೊಡು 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 ಅಪ್ಪಾಜಿ, ಕೊಡು, ಕೊಟ್ಬಿಡು, ಕೊಟ್ಟು ಬಿಡಲ್ಲ. 24 ಅವರ್ದು ಮತ್ತು ನಾಳೆಗೆ ಇಷ್ಟೊತ್ತಿಗೆ ಎಲ್ಲ ಮತ್ತು ಅದ್ರದ್ದು ಟೈಮ್ ಮೀರೋಗ್ಬಿಡ್ತಾ, ಅದಕ್ಕಂತೇಳಿ ಮತ್ತೆ ರೊಕ್ಕ ವೇಸ್ಟ್ ಆಗ್ತದೆ. ಸೊ ಬರ್ರಿ ಇವಾಗ ಮನೆ ಕಡೆ ಹೋಗೋಣಂತ. ಹೊಂಟ್ರಿ ನೋಡ್ರಿ ಮಕ್ಕಳು. ಈಗ ಸಂಜೆನ ಆಯ್ತು ಫ್ರೆಂಡ್ಸ್, ಇಷ್ಟು ಟೈಮ್ ಹಿಡಿತೈತೆ ನೋಡ್ರಿ ವಿಡಿಯೋಗಳು ಬಿಡ್ಬೇಕಪ್ಪ ನಿಮ್ಗಂತಂದ್ರೆ. ಇವಾಗ ಮನೆಗೆ ಹೋಗಿ ಸಿಗೋಣ. ನಂದಮ್ಮಕ್ಕ, ನೀ ಮಾಡ ಮರಿ ಯೂಟ್ಯೂಬ್ದಾಗ ಹಾಕ್ತೀನಿ, ನೀ ಮಾಡ ಮರಿ ಯೂಟ್ಯೂಬ್ದಾಗ ಹಾಕ್ತೀನಿ ಎಲ್ಲಾನ. <laughs> ಏಸದ ಯಾಕಲ್ಲ ಎಣ್ಸಲ್ಲ ಆಟ? ಹೌದು, ಕಾಯಕ್ಕೂ ತೊಗೊಂಡೇನ? ಕಾಯಕ್ಕೆ ಹಚ್ಚಿರ್ತಾರೆ, ಪಲ್ಯಂಗೆ ಹಚ್ಚಿರ್ತಾರ. ಸಂಜೆ ಮಾಡಿಗೆಲ್ಲ ಮೇಯ್ಸಕ್ಕೆ ಹೋದು ಮನೆಗೆ ಬರ್ತಾವೆ ನೋಡ್ರಿ ಈಗ. ನಡಿ ನಡಿ ಅಮ್ಮಾಜಿ, ಹುಡುಗರೆಲ್ಲ ಮುಂದೆ ಓಡೋದು ನೋಡ್ರಿ. ನಾನು, ನಮ್ಮ ಶ್ರೀ ಮತ್ತು ನಾನು ಹೊಂಟೀವಿ ಪಾಯ್ ಪಾಯ್ ಮಾಡ್ಕೋತ. ಬಾಟ್ಲಿ ಇಟ್ಕೊಂಡೇನದ್ರೊಳಗೆ ಏನಾಯ್ತು ಚೀಲದಾಗ? ಚಪ್ಪಲ ಚಿನ್ನಿ ಹಾಕೊಳ್ಳಿಲ್ಲನಾ? ಬರ್ರಿ ಮನೆಗೆ ಹೋಗಮ್ಮ ಅಂತ ನಮ್ಮ ಮನೆಗೆ ಬತ್ತು.
ಅವ್ವ ನೋಡ್ರಿ ಫ್ರೆಂಡ್ಸ, ಬಳೆಗಾರ ಅಕ್ಕನ ಮನೆಗೇನೆ ಕರೆಸಿದ್ಲು ನೋಡ್ರಿ. ಒಬ್ರು ಇಬ್ಬರು ಇಲ್ಲೆಲ್ಲ ಎಲ್ಲರೂ ಅದೀವಿ. ಆದ್ರೆ ನಮ್ಮ ಮನ್ಯಾಗ ಹೆಣ್ಣಿನ ಬಳಗನೇ ಜಾಸ್ತಿ ಆಗಿರೋದ್ರಿಂದ ಬಳೆಗಳು ಹಾಕ್ಸಕ್ಕೆ ಬಳೆಗಾರ ಅಕ್ಕನ ಮಮ್ಮಿ ಮನೆಗೆ ಕರೆಸಿದಾರ. ಸೊ ಬಳೆ ಅಂತಂದ್ರೆ ಯಾರಿಗೆಲ್ಲ ಇಷ್ಟ ಆಗಲ್ಲ ಹೇಳ್ರಿ? ಹೆಣ್ಮಕ್ಳಿಗೆ ಸಣ್ಣವರಿಂದ ಹಿಡ್ಕೊಂಡು ಮುಪ್ಪನ ಮುದುಕರ್ವರೆಗೂ ಇಷ್ಟಪಡ್ತಾರೆ. ಅದ್ರೊಳಗೆ ಕಾಜಿನ ಬಳೆಗಳಂತ್ರೂ ಭಾಳ ಲೈಕ್ ಆಗ್ತಾವೆ. ಸೊ ಆ ಕಡೆಯಿಂದ ರತ್ನ ಕ್ಯಾಮ್ರಾ ಹಿಡ್ಕೊಂಡಾಳ ನೋಡ್ರಿ, ಮೊಬೈಲ್ ಹಿಡ್ಕೊಂಡಾಳ. ಸರೋವರ ಚಾನಲ್ದಾಗೂ ಕೂಡ ಮತ್ತು ಬೇರೆ ಆ್ಯಂಗಲ್ದೊಳಗೆ, ಅಂದ್ರೆ ನಾನು ಈ ಕಡೆ ವೀಡಿಯೋ ಮಾಡಿದ್ರೆ ಅವ್ರು ಆ ಕಡೆ ವೀಡಿಯೋ ಮಾಡ್ತಿದ್ರು. ಸರೋಗಾಗಿರ್ಲಿಕ್ಕಂತಂದ್ರೆ ಮತ್ತು ಯಾರ ಕೈಯಾಗಾರ ಕೊಡ್ತಿದ್ರು ನೋಡ್ರಿ. ಈಗ ಇವಾಗ ಬಾಣ್ತಿ. ಸೊ ಇದು ಕೆಲಸ ನೋಡ್ರಿ, ಹಾಗಾಗಿ ಬಿಡಂಗೂ ಇರಲಿಲ್ಲ. ಶ್ರೀ ಪುಟಾಣಿದು ತುಂಟತನ ಅಂತೂ ನಡೆದು ಬಿಟ್ಟೈತಿ. ನೀವು ನೋಡ್ತಿರ್ಬೋದು, ಎಲ್ಲರೂ ಬಂದು ಹೆಂಗೆ ಕೂತಾರ ನೋಡ್ರಿ ಚಿಳ್ಳಿ ಪಿಳ್ಳಿಗಳು ಹೊಸ್ರು.
ಈಗ ಇವ್ರದ್ದು ನಡ್ದೈತ್ರಿ ಸದ್ಯಕ್ಕೆ ಪಾಳೆ ಹಾಕೊಳೋದು ಚಿಳ್ಳಿ ಪಿಳ್ಳಿ. <laughs> ನಮ್ಮ ಏನು ಒಂದು ಗಂಡ ಹಿಡ್ದಿದ್ಲ ಅಂದ್ರ ಸಣ್ಣದಿದ್ದಿಲ್ಲ ಅದು. ಇಷ್ಟು ಹೆಣ್ಮಕ್ಳು ಹೆಣ್ಮಕ್ಳು ಮಕ್ಕಳು.
ಬಳಿ ಹಾಕ್ಸದ್ರಾಗ ನಂದು ಸಂಸಾರ ಹಾಳಾಗೋಗಿತ್ತು.
ಈ ಬಳಿ ಹಾಕಗ ವಿಡೋದಾಗ ಬ್ಯಾಡವಿ ತಗೋಬೇಡ ಅಂದ್ರು, ಹಂಗಾಗಿ ಅವ್ರನ್ನ ತಗೊಂಡಿಲ್ರಿ. ಬಳೆ ಹಾಕೋರ್ನ ತಗೊಂಡಿಲ್ಲ, ಬಳೆ ಹಾಕಿಸ್ಕೊಳೋರ್ನ ಅಷ್ಟೇ ತಗೊಳಕತ್ತೀನಿ.
ಆಕಿನ್ ಕೇಳ್ಬೇಡ, ನನ್ ಕೇಳ್ರಿ.
ಅತ್ತೆ ಹಾಕ್ರಿ, ಅತ್ತೆ ಹೋದವ ಇಲ್ಲ.
ಪಿಲ್ಲು.
ಖುಷಿ ಅಲ್ಲದ.
ಎಷ್ಟು ಚಂದ ಕೂತ ನೋಡ್ರಿ ಬಳೆ ಹಾಕ್ಸೋಣಕ.
ನೋಡಮ್ ಇದ್ರಾಗ ಅಕ್ಕಿ ಸೈಜ್ ಅದಾವನ ಅಕ್ಕಿಗೆ. ಅಕ್ಕಿಗೇನು ಇದ್ರಕಿನ್ನ ಸಣ್ಣ.
ಈಗ ಅಲ್ಲೊಂದು ನಮ್ಮ ಮನೆ ಕ್ಯಾಮ್ರಾ ಶೂಟಿಂಗ್ ನಡೆಕತ್ತೈತಿ. ಸರುಣ್ ಫೋನ್ಲಿಂತ ನಮ್ಮ ರತ್ನ ಮಾಡಕತ್ತಾಳ್ರಿ. ಇಲ್ಲಿ ಇವ ರಾಜ್ಕುಮಾರ ನಿದ್ದಿಗೆ ಬಂದಾನಿ ಸದ್ಯ. ಕರೆ ಮುಕ್ಕೋತಾನವ ಈಗ. ಇಷ್ಟೊತ್ತನ ಆಡ್ಯಾನ.
ಈಗ ಬರ್ರಿ.
ಹುಡುಗರು ಹೊಸರದ ಅಂತ ಲಿಂಬಿಕಾಯಿ ತೊಗೊಂಡು ಹೋಗಿದ್ವಿ. ನಮ್ಮ ಚಿನ್ನಿ ಎಸಿಂದು ಹಿಡ್ಕೊಂಡೆ ಹಂಗ ಹಿಡ್ಕೊಂಡಾಳ ಲಿಂಬಿಕಾಯಿ.
ಚುಟಕತ್ತಿ ಏನ? ಬನ್ನಿ, ಬಳಿ ಹಾಕಿಸ್ತೀನಿ ಬಾಯ್ಲೆ.
ತಾಳ್ಲಿ.
ಮಮ್ಮಿ ಚುಟದ ಪಟ್ಟದ ಮಾಡಬೇಡ ನೀನು.
ಬಳಿ ಹಾಕೊಳಕ್ ನೋಡ್ರಿ ಇಲ್ಲಿ.
ಈ ವಿಡಿಯೋನ ಯಾರೆಲ್ಲ ನೋಡಕತ್ತೀರಿ ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತಂತೆಗೆ ಅನ್ಕೋತೀನಿ ನೋಡ್ರಿ ಫ್ರೆಂಡ್ಸ. ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿದವರು, ನಮ್ಮ ಜೀವನ ಹೆಂಗೆ ಇರ್ತೈತಿ ಏನಂತೇಳಿ ನಾವು ನಿಮ್ಮ ಜೊತೆಗೆ ಶೇರ್ ಮಾಡಕತ್ತೀವಿ. ಈ ಥರ ಲಾಗ್ ಚಾನಲ್ ಅಂತಂದ್ರೆ ಸುಮಾರು ಜನರು ಮಾಡಕತ್ತಿದ್ದಾರೆ ಈಗ. ಕೆಲವ್ರ ಲೈಫ್ ಸ್ಟೈಲ ಒಳ್ಳೇದಿರ್ತೈತಿ, ಶಾಪಿಂಗ್ ವ್ಲಾಗ್ಗಳು ಇರ್ತಾವೆ, ವಿಡಿಯೋದೊಳಗೆ ಪ್ರಮೋಷನ್ ವೀಡಿಯೋಗಳು ಅದೆಲ್ಲನೂ ಕೂಡ ಇರ್ತಾವೆ. ಮತ್ತು ಅವ್ರವ್ರ ಜೀವನ ಹೆಂಗೆ ಇರ್ತೈತಲ್ಲ ಅದನ್ನು ಅವ್ರು ತೋರಿಸ್ತಿರ್ತಾರೆ. ಒಬ್ಬರು ಒಮ್ಮೊಮ್ಮೆ ಸರಿಗೆ ನೀವೇ ಹೇಳ್ತಿರ್ತೀರಿ, ಒಬ್ಬರ ಲೈಫಿಗೆ ಒಬ್ಬರು ನೀವು ಕಂಪೇರ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ ಸಿಸ್ಟರ್ ಅಂತೇಳಿ. ಅದೇ ಥರ ಸೊ ಹಾಗಾಗಿ ನಮ್ಮ ಲೈಫ್ ಏನೈತಿ ಅದನ್ನ ನಾವು ಲಾಗ್ದಾಗ ತೋರಿಸ್ತೀವಿ ನೋಡಿರಿ. ಸ್ನೇಹ ಬಳೆ ಹಾಕೊಳಕತ್ತಾಳ ನೋಡ್ರಿ. ಎಲ್ಲರಿಗೂ ಯಾಕೆ ಬ್ಯಾಡ, ಸುಮ್ಮನೆ ಖರ್ಚಿನ ದಾರಿ, ಬಾಣ್ತಿಗೆ ಒಬ್ಬೇಕಿಗೆ ಮತ್ತು ಡಿಲೆವರಿ ಟೈಮ್ದಾಗ ಯಾರೆಲ್ಲ ಹಾಸ್ಪಿಟಲ್ದಾಗ ಹೋಗಿದ್ರು ನೋಡ್ರಿ ಅವರಷ್ಟೇ ಹಾಕ್ಸು ಅಂದ್ರೆ ನಡೀತಿತ್ತು ಅಂತೇಳಿ. ಮಮ್ಮಿ ಇದ್ರೆ ಇರಲ್ಲಕ್ಕೆ ಬಿಡು, ಎಲ್ಲರೂ ಸ್ವಲ್ಪ ಸ್ವಲ್ಪ ಹಾಕೋರಿ. ನನಗೆ ಗಂಡು ಮಗ ಇದ್ನಂದ್ರೆ ಅವ್ನ ಮದುವೆ ಗಿದಿವಿ ಇದ್ದಂಥ ಟೈಮ್ದಾಗೆಲ್ಲ ಹಾಕಿಸ್ತಿದ್ನಲ್ಲ, ಎಲ್ಲರೂ ನೀವೇ ನನಗೆ, ಹಂಗಾಗಿ ಎಲ್ಲರೂ ಹಾಕಿಸ್ಕೋರಿ ಅಂತಂದರು.
ಅಲ್ಲ, ಒಂಬತ್ತೊಂಬತ್ತು ಹಾಕ್ಸಂತ ನೋಡ, ಹಾಕ್ಸು ಬಿಡು.
ಏ ಒಲ್ಲೆವ.
ಹಾ, ಯಾವಾಗ ಕೈ ತುಂಬಿಸ್ಕೊಂತಾರಂತ ಹಾಕಿಸ್ಕೊಂತಾರ. ನೀವು ಬಾರತ್ನ.
ಬಳೆ ಹಾಕ್ಸೊಂಡಿ ನೋಡ್ರಿ ನಾವ್ ಈ ಸದ್ಯಕ್ಕ.
ನಾವು ಹಾಕ್ಸ್ಕೊಂಡೀವಿ ನೋಡ್ರಿ ಬಳ್ಳಿ ಗಿಲ್ಲ ನಿಮ್ಗೆ ಟಂಗ್ ಗಿಲ್ಲ ನಿಮ್ಗೆ ಟಂಗ್ ಬಾರಿ.
ನಾವ್ ಹಾಕ್ಸಂದೀವ್ರಿ ಈ ಸದ್ಯಕ್ಕೆ. ರತ್ನಂದ್ರ ಈ ಸದ್ಯಕ್ಕೆ ಪಾಳೆ.
ಇಡಿ ಸ್ನೇಹ, ಮಾಡ್ಬಾ. ಆ ಅಕ್ಕನ್ ತಗೋಬೇಡ.
ನಿಂದ ಎಷ್ಟ ಬಿಟ್ಟೇನೆ ಯಾಕ?
ಇಷ್ಟ ಹಿಡ್ದ ಹಂಗೆ ಹಿಡ್ದಿಲ್ಲ ನಂಗೆ. ಈ ಅಕ್ಕನ್ ತಗೋಬೇಡ.
ನೋಡ್ರಿ ಇವಾಗ ಸಾಯಂಕಾಲನೇ ಆಗೋಯ್ತು. ನಾನು ಕೂಡ ಬಳೆ ಹಾಕಿಸ್ಕೊಂಡೆ ಫ್ರೆಂಡ್ಸ. ಬಳೆ ಹೆಂಗೆ ಕಾಣಕತ್ತಾವು ಕಮೆಂಟ್ ಮಾಡಿ ಹೇಳ್ರಿ. ನೈಟಿ ಕಲರು ಕೂಡ ಚಂದ ಕಾಣತ್ತದ ನೋಡ್ರಿ ವಿಡಿಯೋದೊಳಗೆ. ಸೊ ನಾನೇ ಬಳೆ ಹಾಕಿಸ್ಕೊಂಡು ಯಾವಾಗ್ಲೂ ಅಷ್ಟೇ ರೀ, ಬಳೆ ಹಾಕಿಸ್ಕೊಂಡ್ಮ್ಯಾಗ ನಮಸ್ಕಾರ ಮಾಡಿ ಹೇಳ್ಬೇಕಂತ ನಮ್ಮ ಅಜ್ಜಿ ಇದ್ದಾಗ ಹೇಳ್ತಿದ್ಲು. ಇನ್ನೂ ಅದನ್ನು ನಾನು ಫಾಲೋ ಮಾಡತ್ತೀನಿ ನೋಡ್ರಿ. ನಾನೇ ಅಂತಲ್ಲ, ಆಲ್ಮೋಸ್ಟ್ ಅಲ್ಲಿ ಹಳ್ಳಿ ಕಡೆ ಎಲ್ಲರೂ ಇದನ್ನ ಅನುಸರಿಸೋದು. ಸಿಟಿ ಕಡೆ ಎಲ್ಲ ಈ ಥರ ಕುಂತ್ಕೊಂಡು ಬಳೆಗಾರನ ಪುಟ್ಟಿ ಹೊತ್ಕೊಂಡು ಮನೆ ಕರೆಸಿ ಇಷ್ಟೆಲ್ಲ ಮಾಡೋರು ಭಾಳ ಕಡಿಮೆ.
ಸೊ ಪರವಾಗಿಲ್ಲ. ಇಲ್ಲಿ ನಮ್ಮ ಚಾನಲ್ದೊಳಗೆ ಇದೆಲ್ಲ ವಾತಾವರಣ ನಿಮ್ಗೆ ನಾನು ತೋರ್ಸಕತ್ತೀನಿ. ನಾವು ಎಲ್ಲ ಫ್ಯಾಮಿಲಿಯವರು ಕೂಡಿದಾಗ ಈಗೆಲ್ಲ ಆಲ್ಮೋಸ್ಟ್ ಆಲ್ ಎಲ್ಲ ಸಿಟಿ ಕಡೆ ಎಲ್ಲ ನೌಕರಿ ಮ್ಯಾಗ ಹೋಗಿರ್ತಾರೆ, ಬರೀ ಗಂಡ ಹೆಂಡ್ತಿ ಅಂದ್ರೆ ಸಣ್ಣ ಫ್ಯಾಮ್ಲಿನೇ ಇರೋದು ಜಾಸ್ತಿ. ಬಟ್ ಹಳ್ಳಿ ಕಡೆ ಬಂದಾಗ ನಾವೆಲ್ಲ ಅಕ್ಕ ತಂಗಿಯರು, ನಮ್ಮ ತಾಯಿ, ನಮ್ಮ ಮಕ್ಕಳು ಎಲ್ಲನೂ ಒಂದು ಕಣ್ಣಿಗೆ ಖುಷಿ ಕೊಡುವಂಥ ಒಂದು ವಿಡಿಯೋಗಳು ನಮ್ಮ ಚಾನಲ್ದೊಳಗೆ ಅದಾವು. ನನ್ನ ತಂಗಿ ಚಾನಲ್ದಾಗ ಆಗಿರ್ಬೋದು, ನನ್ನ ಚಾನಲ್ದಾಗ ಆಗಿರ್ಬೋದು. ಪ್ಲೀಸ ನಿಮ್ಮೆಲ್ಲರ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ನಮ್ಮ ಅಕ್ಕ ತಂಗಿಯರ ಮ್ಯಾಗ ಇರಲಿ ಅಂತ ನಾನು ಕೇಳ್ಕೊತೀನಿ. ತಂಗಿ ಚಾನಲ್ ಹೆಸರು ಸಿದ್ಧಾರ್ಥ್ ಫ್ಯಾಮಿಲಿ. ಯಾರೆಲ್ಲ ನೋಡಿಲ್ಲ ಪ್ಲೀಸ್ ನೋಡಿರಿ, ಸಪೋರ್ಟ್ ಮಾಡಿರಿ. ಈಗ ರತ್ನನೂ ಕೂಡ ಬಳೆ ಹಾಕೊಳತ್ತಾಳ ನೋಡ್ರಿ. ಅವನು ಹಾಕ್ಕೊಂಡಿದ್ದಾಳ ಬಳೆ. ಅವ್ವನ ಕೈ ಮ್ಯಾಗ ನೀವು ಗುಂಡಕ್ಕೆ ಅದು ನೋಡ್ತಿರ್ಬೋದು. ಅದು ಅವ್ವನು ಬಿದ್ದು ಕೈ ಮುರ್ಕೊಂಡಾಗ ಅದು ಸರಿಯಾಗಿ ಅವರು ಅದ್ರ ಬಗ್ಗೆ ಕೇರ್ ತೊಗೊಳ್ಳಿಲ್ಲ ಫ್ರೆಂಡ್ಸ. ಸೊ ಹಾಗಾಗಿ ಅದಷ್ಟೇ ಉಳ್ಕೊಂಡು ಅದ್ರೊಳಗೆ ಒಂಥರ ಗಂಟು ಥರ ಬೆಳೆದು ಬಿಟ್ಟೈತಿ. ಜಾಸ್ತಿ ಹಿಂಗೆ ವೇಟ್ ಅದು ಎತ್ತಿದ್ರೆ ಮಾಡಿದ್ರೆ ಮಮ್ಮಿಗೆ ನೋವು ಆಗ್ತೈತೆ ಫ್ರೆಂಡ್ಸ. ಭಾಳ ಮಮ್ಮಿ ತನ್ನ ವಿಷಯದೊಳಗೆ ಭಾಳ ಕೇರ್ಲೆಸ್ ಮಾಡ್ಕೋತಾಳೆ. ನಮ್ಮ ವಿಷಯದೊಳಗೆ ಏನೇ ಒಂದು ಸಣ್ಣ ಪುಟ್ಟ ಇದಾದ್ರೂ ಕೂಡ ಸಹಿಸಂಗಿಲ್ಲ. ಆ ಥರ ನಮ್ಮ ಹೋದಾಳ ನೋಡಿರಿ. ನಾನು ಇನ್ನು ಅವುಗೊಂದು ಸ್ವಲ್ಪ ಏನಾದರೂ ಏನಂತಂದ್ರೆ ಹಿಂಗೆ ಸಿಟ್ಟಿಲೆ ಹಿಂಗೆ ಬೆದರಿಸಿ ಹೇಳ್ತಿರ್ತೀನಿ, ನಿಂದು ಆರೋಗ್ಯ ನೀನು ನೋಡ್ಕೊ, ಚಂದಿರು, ನೀ ಎಲ್ಲ ರೀತಿಯಿಂದ ಇದು ಮಾಡ್ಕೊ, ನಮ್ದೆಲ್ಲನೂ ಮಾಡಿದಿ ಅಂತ ಹೇಳ್ಕೇಸಿ. ಕೈ ನೋಡಿದ್ರೆ ನನಗೆ ಒಂಥರ ಬೇಜಾರಾಗ್ಬಿಡ್ತೈತಿ, ಏನಪ್ಪ ಇದು ಅನ್ನಂಗೆ ಆಗ್ಬಿಡ್ತೈತಿ. ಎಲ್ಲದಕ್ಕೂ ನಾವು ಗಟ್ಟಿಯಾಗಿರಬೇಕು. ನಾವು ಗಟ್ಟಿಯಾಗಿದ್ರೇ, ನಾವು ಚಂದಿದ್ರೇ, ನಾವು ಆರೋಗ್ಯವಾಗಿದ್ರೇ ನಮ್ಮ ಪ್ರೀತಿ ಪಾತ್ರರಿಗೆ ಎಲ್ಲರಿಗೂ ಕೂಡ ನಾವು ನೋಡ್ಕೊಳಕ್ಕಾಗೋದು. ನಾವೇ ಚಂದ ಇರ್ಲಿಕ್ಕೆ, ನಾವೇ ಆರೋಗ್ಯವಾಗಿರ್ಲಿಕ್ಕಪ್ಪ ಅಂತಂದ್ರೆ ಮತ್ತೆ ಎಲ್ಲರನ್ನ ಹೆಂಗೆ ನಾವು ಒಳ್ಳೆ ರೀತಿಯಾಗಿ ನೋಡೋಕ್ಕಾಗುತ್ತೆ ಹೇಳ್ರಿ? ಹೌದೇನಿಲ್ಲ ರೀ ಫ್ರೆಂಡ್ಸ? ಕಮೆಂಟ್ ಮಾಡಿ ಹೇಳ್ರಿ. ಸೊ ನೋಡಿರಿ, ಹಾಗೆ ಈ ವಿಡಿಯೋ ಯಾರಿಗೆ ಎಲ್ಲ ಇಷ್ಟ ಆಗೈತೆ ನೋಡಿರಿ. ಮತ್ತು ಇಲ್ಲಿವರೆಗೂ ವಿಡಿಯೋ ನೋಡಿರಪ್ಪ ಅಂತಂದ್ರೆ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿರಲೇಬೇಕಲ್ಲ. ಇನ್ನು ಯಾಕೆ ತಡ ಮಾಡ್ತೀರಿ? ಸ್ವಲ್ಪ ಲೈಕ್ ಕೊಟ್ಟು ಬಿಡ್ರಲ್ಲ, ನಮ್ಮಂಥವ್ರಿಗೆ ಸ್ವಲ್ಪ ಬೆಂಬಲ ಕೊಡಿರಿ. ನಾವು ಕನ್ನಡದವ್ರಾಗೀವಿ, ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಕನ್ನಡದವ್ರಿಗೂ ಕೂಡ ನೀವು ಬೆಳೆಸ್ರಿ ಫ್ರೆಂಡ್ಸ. ನಮ್ಮವರು ನಮಗೆ ಒಂದು ಬೆಂಬಲ ಕೊಡದೆ ಮತ್ತು ಇನ್ಯಾರಿಗೆ ಕೊಡ್ತೀರಿ ಹೇಳ್ರಿ? ಸೊ ಹಾಗಾಗಿ ಪ್ಲೀಸ್ ನಮ್ಗೆ ಎಲ್ಲರೂ ಕೂಡ ಸಪೋರ್ಟ್ ಮಾಡಿರಿ. ನಮ್ಮ ವಿಡಿಯೋನ ಪೂರ್ತಿ ನೋಡಿರಿ, ಟೈಮ್ ಇದ್ದಾಗ ನೋಡಿರಿ, ಎಂಡ್ ಆಗುವವರೆಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಂತೇಳಿ ನಾವು ಕೇಳ್ಕೊತೀವಿ. ನಾವೇ ಅಂತಲ್ಲ, ಯಾವುದೇ ದೊಡ್ಡ ದೊಡ್ಡ ಯೂಟ್ಯೂಬರ್ ಆಗಿರ್ಬೋದು, ಯಾವುದೇ ಒಂದು ಸೋಷಿಯಲ್ ಮೀಡ್ಯಾದೊಳಗಿದ್ರೂ ಕೂಡ ಅಷ್ಟೇ, ಯೂಟ್ಯೂಬ್ ಅಂತ ಬಂದ್ಮ್ಯಾಗ ಎಲ್ಲರೂ ಕೂಡ ಇದನ್ನೇ ಹೇಳ್ತಾರೆ, ನಮ್ಮ ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ ಅಂತೇಳಿ. ಸ್ವಲ್ಪ ವೀಡಿಯೋ ಎಡಿಟಿಂಗ್ ಮಾಡತ್ನ್ಯಾಗ ಕಾಲ್ ಬಂತ್ರಿ, ಹಾಗಾಗಿ ಮತ್ತೆ ನಾನು ವಾಯ್ಸ್ ಓವರನ್ನ ಕೊಡತ್ತೀನಿ ರೀ. ಹಿಂಗೆ ಆಗ್ಬಿಡ್ತದೆ, ಸಾಕಷ್ಟು ಅಡೆತಡೆಗಳು ಇರ್ತಾವೆ ನಮಗೂ ಒಂದು ಯೂಟ್ಯೂಬ್ ಚಾನಲ್ ಮಾಡ್ತೀವಪ್ಪ ಅಂತಂದ್ರೆ. ಈಗ ಎಲ್ಲರೂ ಹೆಂಗೆ ಹೆಂಗೆ ಅವ್ರವರು ಜೀವನ ನಡ್ಸೋಕೆ ಕೆಲ್ಸಗಳು ಮಾಡ್ತಾರಲ್ಲ, ಇದು ನಮ್ಗೆ ಯೂಟ್ಯೂಬ್ನು ಕೂಡ ಇದೊಂದು ಜಾಬ್ ಇದ್ದಂಗೆ. ಬಟ್ ಕೆಲವ್ರಿಗೆ ಅದು ಅರ್ಥ ಆಗಂಗಿಲ್ಲ, ಏನೋ ಟೈಮ್ ಪಾಸಿಗೆ ಹಾಕ್ತಿರ್ತಾರಂತ ಅನ್ಕೊತಿರ್ತಾರೆ. ಬಟ್ ಎಲ್ಲರಿಗೆ ಅರ್ಥ ಮಾಡಿಸೋ ಅಂಥ ನೆಸೆಸಿಟಿನೂ ನಮಗಿಲ್ಲ, ಯಾಕಂದ್ರೆ ನಮ್ಮ ಜೀವನ ನಮಗೆ ಮುಖ್ಯ ಇರ್ತೈತೆ ನೋಡಿರಿ. ಸೊ ಆ ಕಾರಣಕ್ಕಾಗಿ ಹೇಳಿದೆ.
ಇಲ್ಲಿ ನೋಡ್ರಿ, ಒಬ್ರಾಗನೊಬ್ರು ಎಲ್ಲರೂ ಕೂಡ ಇವಾಗ ಬಳೆ ಹಾಕ್ಸೋಣದ ನಡ್ದೈತಿ. ರತ್ನಂದು ಆಯ್ತು, ಇವಾಗ ಬಾಕು ಕುಂತಾಳ ನೋಡ್ರಿ. ಗುಂಡ್ ಗುಂಡನ ಕೈ ಎಲ್ಲರೂ ನಮ್ಮ. ಒಬ್ಬೊಬ್ಬರು ಬಳೆ ಹಾಕತ್ನ್ಯಾಗ ಭಾಳಷ್ಟು ಬಳೆಗಳು ಇದಾಗ್ತಾವ್ರಿ, ಬಳೆ ಹತ್ತಾವ ಅಂತಂತಾರಂದ್ರೆ ಬಳೆಗಳು ವೇಸ್ಟ್ ಆಗ್ತಾವೆ ಸೀಳಿ ಮಾಡಿ. ಎಲ್ಲರೂ ನಾವು ಬಳೆ ಹಾಕ್ಸೊಂಡಿವಿ ನೋಡ್ರಿ. ಬಳೆಗಾರ ಅನ್ನಕತ್ತಿದ್ಲು, ಇಲ್ಲ ನಿಮ್ದೇನು ಕಿರಿಕಿರಿ ಅದು ಏನಿಲ್ಲ ಬಿಡ್ರಿ, ಕೈ ಮೆತ್ತಗದಾವು, ಕೈ ಮೆತ್ತಗಿದ್ರೆ ಬಳೆ ಹಾಕೋಕೆ ಬೇಸ್ರಾಗಲ್ಲ ಅಂತೇಳಿ. ಹಳೆ ಕಾಲದಾಗ ಒಬ್ಬೊಬ್ಬರು ನೋಡಕ್ಕೆ ತೆಳ್ಳಗೆ ಕಾಣಿಸ್ತಿರ್ತಾರೆ, ಬಟ್ ಹಿಂಗೆ ಅಡ್ಡ ಎಲುಬು ಅಂತಿರುತ್ತೆ ನೋಡ್ರಿ. ಆ ಥರ ಇದ್ರೆ ಹಾಕೊಳೋರ್ಗೂ ತ್ರಾಸ, ಹಾಕೋರ್ಗು ಬಳೆಗಳು ಭಾಳ ವೇಸ್ಟ್ ಆಗ್ತಿರ್ತಾವೆ. ಬಟ್ ನಮ್ಮ ಮನೆಗಳು ಎಲ್ಲರಿಗೂ ಕೂಡ ಆ ಥರ ಏನಿಲ್ಲ ನೋಡ್ರಿ. ಎಲ್ಲರೂ ನಾವು ಹಿಡ್ಕೊಂಡು ಅವನ್ನ ಹಿಡ್ಕೊಂಡು ನಮ್ಮ ಮಕ್ಕಳು ಕೂಡ ಕೈಗಳು ಮೆತ್ತಗದಾವು. ಸೊ ಬಳೆ ಇಷ್ಟ ಆಗ್ಯಾವೇನಿಲ್ಲ ಬಾಗು, ಇನ್ನೊಂದು ಸ್ವಲ್ಪ ಹಾಕೋತೇನೆ ನೋಡು ಅಂತ ಅನ್ನತ್ತಿದ್ರು. ಅವರಿಗೆ ಹಸ್ರು ಬಳೆ ಹಾಕ್ಸಾಳ ನೋಡ್ರಿ ಅವ್ವ. ಯಾಕಪ್ಪ ನಾನೆಲ್ಲ ಹಾಕೊಳ್ಳಿಲ್ರಿ ಭಾಳಷ್ಟು, ಸುಮ್ಮನೆ ಯಾಕೆ ಅಂಥೇಳಿ ಅರ್ಧ ಅರ್ಧ ಡಜನ್ ಹಾಕ್ಸ್ಕೊಂಡೆ. ಬಟ್ ಮಮ್ಮಿ ಇನ್ನೂ ಹಾಕಿಸ್ಕೊರಿ ಹಾಕಿಸ್ಕೊರಿ ನಾ ಅನ್ನಕತ್ತಿದ್ರು. ಇದೇನು ಅಂತ ಪರಿ ಏನು ದೊಡ್ಡ ಫಂಕ್ಷನ್ ಅಲ್ಲ, ಸುಮ್ಮನೆ ಖರ್ಚು ಭಾಳ ಐತಲ್ರಿ ಅವಂದೂ. ಹಂಗಾಗಿ ಬಳಗಾರ ಅಕ್ಕಗೆ ನಾನು ಅನ್ನತ್ತಿದ್ನೆ, ಭಾಳ ಭಾಳ ಹಾಕಕ್ಕೆ ಹೋಗ್ಬೇಡಕ್ಕ, ಇರಲಿ ಸ್ವಲ್ಪ ಸ್ವಲ್ಪ ಹಾಕಂತೇಳಿ. ಅಂದ್ರೂ ಬಾಗು ಅದೆಲ್ಲನೂ ಕೂಡ ಅಷ್ಟ್ರಿಗೂ ಒಬ್ಬರು ಬಿಡ್ಲಾರ್ದಂಗೆ ಎಲ್ಲರೂ ಬಳೆ ಹಾಕ್ಕೊಂಡ್ವಿ ನೋಡ್ರಿ. ಹೆಣ್ಮಕ್ಳು ಇದ್ದ ಮನ್ಯಾಗ ಈ ಥರ ಎಲ್ಲ ಇರುತ್ತೆ ರೀ, ಎಷ್ಟು ಖುಷಿ ಇರುತ್ತೆ ನೋಡ್ರಿ, ಅಷ್ಟು ಖರ್ಚುನು ಇರುತ್ತೆ. ಬಟ್ ಇಂದ ಶಾಣೆ ತಂದೆ ಆಗಲಿ ಅಣ್ಣ ತಮ್ಮರಾಗಲಿ ಇದ್ರೆ ಏನು ಅನ್ಸಂಗಿಲ್ಲ. ಬಟ್ ಎಲ್ಲ ರೀತಿಯಿಂದ ಅವನೇ ಮಾಡ್ತಾಳಲ್ಲ, ನಮ್ಗೆ ಒಂದೊಂಥರ ಅದು ಏನಪ್ಪ ಎಲ್ಲ ರೀತಿಯಿಂದನೂ ನಮ್ಮವ್ಗ ಒತ್ತಡ ಭಾಳ ಐತಿ ಅಂತೇಳಿ ಕೇಸ್ ಅನ್ನಿಸ್ತದೆ. ಬಟ್ ಸ್ವಲ್ಪ ಅದ್ರೊಳಗೆ ಎಲ್ಲ ರೀತಿಯಿಂದನೂ ನೀಗಿಸ್ತಾರೆ ನೋಡ್ರಿ, ಅವರಿಗೆ ಅದ್ರದ್ದು ಒಂದಿದು ಗೊತ್ತಿರ್ತೈತಿ. ಬಟ್ ಇಷ್ಟೊತ್ತನ ಯಾರು ನೋಡಿರಿ, ಇನ್ನೂ ಯಾರೆಲ್ಲ ಲೈಕ್ ಕೊಟ್ಟಿಲ್ಲ, ಪ್ಲೀಸ್ ವಿಡಿಯೋಗೊಂದು ಲೈಕ್ ಕೊಡಿರಿ.
ನಾಳೆಗೆ ರೀ ಫಂಕ್ಷನ್ಗೆ ನಮ್ಮ ಮನ್ಯಾಗ ಸದ್ಯಕ್ಕೆ ಕಾಯಿಪಲ್ಯ ಸೋಸೋದು ಫಂಕ್ಷನ್ ಆಯ್ತು ರೀ. ಒಂದು ಸ್ಮಾಲಾಗಿ ಇಷ್ಟೊತ್ತನ ಎಂತ ಚಂದ ಕೂತಿದ್ವಿ ಎಲ್ಲರೂ ರೌಂಡಾಗಿ. ಮೆಂತೆ, ಚುಕ್ಕ, ಪಾಲಕು, ಕೊತ್ತಂಬರಿ ಮತ್ತು ಪುಂಡಿ ಪಲ್ಯ ಎಲ್ಲ ಸೊಸಿವಿ. ನಮ್ಮ ಈಕಿ ನೋಡ್ರಿ ಚಿನ್ನಿ, ಚಿನ್ನಿ ಅಲ್ಲವಾ ಈಕಿ ಸಿಂಧು ಸೈಲೆಂಟಾಗಿ ಕುತ್ಕೊಂಡು ವಟಾಣಿ ಸುಲ್ಯಾಕತ್ತಾಳ ನೋಡ್ರಿ ಬಂಗಾರ ಗುಂಡಿ. ಇಲ್ಲೆಲ್ಲ ನೋಡ್ರಿ ನಾಳೆ ಗರ್ಗಟ್ಟ ಮಾಡ್ಬೇಕಂತೇಳಿ ಗರ್ಗಟ್ಟದ್ದೆಲ್ಲ ಕಾಯಿಪಲ್ಯನ ಇದ್ರೊಳಗೆ ಎಷ್ಟೆಷ್ಟು ಬೇಕು ಏನೇನು ಬೇಕಂತೇಳಿ ತೆಗೆದು ಕೊಟ್ಟಿನಿ. ನಮ್ಮ ಸೃಷ್ಟಿ ಎಲ್ಲ ಕಟ್ ಮಾಡಿ ಕಟ್ ಮಾಡಿ ಹಾಕಕತ್ತಾಳ ನೋಡ್ರಿ. ಸೊ ನಾನು ಇವಾಗ ಬಜ್ಜಿ ಮಾಡಿದ್ರೆ ಆಯ್ತು ಅಂತೇಳಿ ತಿಪ್ಪಿರ್ಕಾಯಿ ನೋಡ್ರಿ, ಒಂದು ಎರಡು ಮೂರು ತಿಪ್ಪಿರ್ಕಾಯಿ ತೊಗೊಂಬಂದಾರ ಮಮ್ಮಿ. ಇವತ್ತು ಎಳೆವದಾವು, ಮತ್ತು ನಾಳೆಗೆ ಆಗಂಗಿಲ್ಲ ರೀ. ಸೊ ನಾಡ್ದ ಮತ್ತು ನಾವು ಊರಿಗೆ ಹೋಗೋರದೀವಿ, ಅದಕ್ಕಂತೇಳಿ ಇವಾಗ ತಿಪ್ಪಿರ್ಕಾಯಿ ಬಜ್ಜಿ ಮಾಡಾಕತ್ತೀನಿ. ಒಂದು ಉಳ್ಳಾಗಡ್ಡಿ ಮತ್ತು ಒಂಚೂರು ಪಾಲಕ್ ಎಲ್ಲನೂ ಮಿಕ್ಸ್ ಮಾಡಿ ಬಜ್ಜಿ ಮಾಡಾಕತ್ತೀನಿ. ಹೆಂಗೆ ಬರ್ತಾವೆ ಗೊತ್ತಿಲ್ಲ, ಎಲ್ಲ ಆಲ್ರೌಂಡ್ ಮಿಕ್ಸ್ ಮಾಡಿ ಮಾಡ್ತೀನಿ ಇವತ್ತು. ಟೇಸ್ಟ್ ಆಗೇ ಆಗ್ತಾವಂತ ಅನ್ಕೊಂಡಿನಿ, ನೋಡಮ್ ತಿನ್ಮ್ಯಾಗ ಯಾರ್ಯಾರು ಹೆಂಗೆ ಹೆಂಗೆ ಹೇಳ್ತಾರಂತೇಳಿ. ಈಗ
ಹಿಟ್ಟಾಗತ್ತಿಲ್ಲ. ಅಯ್ಯೋ, ಬೆವ್ರು ಯಾಕ ಬಂದಿತ್ತಲ್ಲ.
ಏ ಬೆವ್ರಲ್ಲದು, ಆ ಬೆಣ್ಣೆ ಕುದ್ಲಾತಿತ್ತ ಡಬ್ಬಿಗೆ, ಅದನ್ನ ತೆಗಿಯಕ್ಕೆ ಹೋದೆ, ಕೈಗತ್ತಿತ್ತು, ಅದಕ್ಕೆ ಮಾರಿ ಒರ್ಸ್ಕೊಂಬಿಟ್ಟೆ ವೇಸ್ಟ್ ಯಾಕೆ ಮಾಡಲ್ಲ ಅಂತೇಳಿ.
ಮತ್ತೆ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗೋಣ. Thank you for watching. Bye.